ಹಾಯ್ ಹಲೋ ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ ಅಭ್ಯಾಸಲ್ ಯೂಟ್ಯೂಬ್ ಚಾನಲ್. ಇಂದಿನ ವಿಡಿಯೋದಲ್ಲಿ ನಿಮಗೋಸ್ಕರ ಇಂಪಾರ್ಟೆಂಟ್ ಆಗಿರೋ ಟಾಪಿಕ್ ತಂದಿದ್ದೇನೆ. ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಈ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಲ್ ಅನ್ನು ಸೆಲೆಕ್ಟ್ ಮಾಡಿಕೊಳ್ಳೋದ್ರಿಂದ ನಾವು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಎಸ್ ಎಸ್ ಎಲ್ ಸಿ ನಂತರ ಮುಂದೇನು? ಪಿ ಯು ಸಿಯಲ್ಲಿ ಯಾವುದನ್ನು ತಗೊಂಡ್ರೆ ಒಳ್ಳೆಯದು? S S L C result ಬಂದ ಬಳಿಕ ಬಹಳ ಪೇರೆಂಟ್ಸ್ಗೆ ಮತ್ತು ಮಕ್ಕಳಿಗೆ ಪಿ ಯು ಸಿಯಲ್ಲಿ ಯಾವುದನ್ನು ತಗೊಳ್ಬೇಕು, ಬೆಳವಣಿಗೆ ದೃಷ್ಟಿಯಲ್ಲಿ ಯಾವುದನ್ನು ತಗೊಂಡ್ರೆ ಒಳ್ಳೆಯದು ಎಂಬ ಪ್ರಶ್ನೆ ಕಾಡ್ತಾ ಇರುತ್ತೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿಯವರೆಗೆ ಯಾವುದೇ ಆಪ್ಷನ್ಸ್ ಇರಲ್ಲ. ಹೀಗಾಗಿ ಸಹಜವಾಗಿ ಯೋಚನೆ ಯಾರಿಗೂ ಬಂದಿರಲ್ಲ. ಆದರೆ ಸಡನ್ನಾಗಿ ಈಗ ಯಾವ ಕೋರ್ಸ್ ಚೂಸ್ ಮಾಡಬೇಕು, ಇದು ಭವಿಷ್ಯದ ದಾರಿಯಾಗುತ್ತೆ ಅನ್ನೋ ವಿಚಾರ ಬಂದಾಗ ಮಕ್ಕಳು ಕೂಡ ಕನ್ಫ್ಯೂಸ್ ಆಗಬಹುದು. ಇನ್ನು ಕೆಲವರು ಅನೇಕ ವರ್ಷಗಳ ರೂಢಿಯಂತೆ ಜಾಸ್ತಿ ಮಾರ್ಕ್ಸ್ ಬಂದರೆ ಸೈನ್ಸ್, ಮೀಡಿಯಮ್ ಬಂದರೆ ಕಾಮರ್ಸ್, ತುಂಬ ಕಮ್ಮಿ ಬಂದರೆ ಆರ್ಟ್ಸೇ ಗತಿ ಎಂಬ ಮೈಂಡ್ಸೆಟ್ ಹೊಂದಿರುತ್ತಾರೆ. ಹಾಗೇನಿಲ್ಲ, ನೀವು ಜೀನಿಯಸ್ ಆಗಿ ಔಟ್ ಆಫ್ ಔಟ್ ತೊಗೊಂಡವರು ಕೂಡ ಆರ್ಟ್ಸ್ನಲ್ಲಿ ಬಂದು ಸಾಧನೆ ಮಾಡಬಹುದು, ಅಥವಾ ಮೀಡಿಯಮ್ ಮಾರ್ಕ್ಸ್ ತೊಗೊಂಡವರು ಕೂಡ ಸೈನ್ಸ್ನಲ್ಲಿ ಹೋಗಿ ಚೆನ್ನಾಗಿ ಸಾಧನೆ ಮಾಡಬಹುದು. ಸೊ ಈ ಥರ ಅಸಂಬದ್ಧ ಪಾಲಿಸಿಯನ್ನೆಲ್ಲ ಫಾಲೋ ಮಾಡುವುದಕ್ಕೆ ಹೋಗಬೇಡಿ. ಇದು ಅಸಂಬದ್ಧ ಅಷ್ಟೇ ಅಲ್ಲದೆ ಮಕ್ಕಳ ಭವಿಷ್ಯವನ್ನೇ ಹಾಳು ಮಾಡಿ ಬಿಡಬಹುದು. ಹೀಗಾಗಿ ಇವತ್ತಿನ ವಿಡಿಯೋದಲ್ಲಿ ಎಸ್ ಎಸ್ ಎಲ್ ಸಿ ನಂತರ ಯಾವ್ಯಾವ ಆಯ್ಕೆ ಇವೆ, ಏನೇನು ಮಾಡ್ಬೋದು, ಸೊ ಅದರಲ್ಲಿ ಯಾವ ವಿಷಯಗಳಿರುತ್ತೆ, ಅದನ್ನು ಮಾಡಿದರೆ ಏನಾಗಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಎಸ್ ಎಸ್ ಎಲ್ ಸಿ ನಂತರ ಬಹಳ ಜನ ಮೊದಲು ಸಜೆಸ್ಟ್ ಮಾಡುವುದು ಪಿ ಯು ಸಿ ಕೋರ್ಸ್ಗಳನ್ನು. ಈ ಪಿ ಯು ಸಿಯಲ್ಲಿ ನಿಮಗೆ ಗೊತ್ತಿರುವಂತೆ ಸೈನ್ಸ್, ಕಾಮರ್ಸ್ ಮತ್ತು ಆರ್ಟ್ಸ್, ವಿಜ್ಞಾನ, ವಾಣಿಜ್ಯ ಮತ್ತು ಕಲಾ ಅಂತ ಮೂರು ಸಬ್ಜೆಕ್ಟ್ಗಳಿರ್ತವೆ. ಕಲಾ ಅಂದರೆ ಕಲಾ ವಿಭಾಗ. ಎಲ್ಲ ವಿಭಾಗದಲ್ಲಿ ನಾಲ್ಕು ಕೋರ್ಸ್ ಸಬ್ಜೆಕ್ಟ್ಗಳಿರ್ತವೆ. ಜೊತೆಗೆ ಇಂಗ್ಲೀಷ್ ಮತ್ತು ಒಂದು ಸೆಕೆಂಡ್ ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ವಿಜ್ಞಾನ, ಸೈನ್ಸ್. ಪಿ ಯು ಸಿ ನಂತರ ಇಂಜಿನಿಯರಿಂಗ್, ಮೆಡಿಕಲ್ ರಿಸರ್ಚ್ ಮತ್ತು ಟೆಕ್ನಿಕಲ್ ಫೀಲ್ಡ್ನ ಆಯ್ಕೆ ಮಾಡಿಕೊಳ್ಳೋಕ್ಕೆ ಬಯಸುವವರು, ಆ ತರಹದ ಕರಿಯರ್ ಬಯಸುವವರು ಪಿ ಯು ಸಿಯಲ್ಲಿ ಸೈನ್ಸ್ ತಗೋಬೋದು. ಸೈನ್ಸ್ನಲ್ಲಿ ಮುಖ್ಯವಾಗಿ ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಮತ್ತು ಬಯಾಲಜಿ. ಈ ರೀತಿ ಪಿ ಸಿ ಎಮ್ ಬಿ ಎಂಬ ನಾಲ್ಕು ಸಬ್ಜೆಕ್ಟ್ಗಳಿರ್ತವೆ. ನೀವು ಬಯಾಲಜಿಗೆ ಬದಲಾಗಿ ಕಂಪ್ಯೂಟರ್ ಸೈನ್ಸ್ ಮತ್ತು ಎಲೆಕ್ಟ್ರಾನಿಕ್ಸ್ ಕೂಡ ತಗೋಬೋದು. ಈ ಕಾಂಬಿನೇಷನ್ಗಳನ್ನು ಪಿ ಸಿ ಎಮ್ ಸಿ ಮತ್ತು ಪಿ ಸಿ ಎಮ್ ಇ ಅಂತ ಕರೆಯುತ್ತಾರೆ. ನೀವು ನೇರವಾಗಿ ಇಂಜಿನಿಯರಿಂಗ್ ಅಥವಾ ಟೆಕ್ನಿಕಲ್ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಆಗ ನಿಮಗೆ ಬಯಾಲಜಿ ಅಥವಾ ಜೀವಶಾಸ್ತ್ರ ಹೆಚ್ಚು ಯೂಸ್ ಆಗಲ್ಲ. ಹೀಗಾಗಿ ನೀವು ಎಲೆಕ್ಟ್ರಾನಿಕ್ಸ್ ಅಥವಾ ಕಂಪ್ಯೂಟರ್ ಸೈನ್ಸ್ ತಗೊಂಡ್ರೆ ನೇರವಾಗಿಯೇ ಇಂಜಿನಿಯರಿಂಗ್ ಅಥವಾ ಟೆಕ್ನಿಕಲ್ ಕೋರ್ಸ್ಗಳನ್ನು ಕಲಿತಂತಾಗುತ್ತೆ ಅಥವಾ ಅದರ ಬೇಸಿಕ್ ಗೊತ್ತಾಗ್ಬಿಡುತ್ತೆ. ಆದರೆ ನೆನಪಿರಲಿ ಸ್ನೇಹಿತರೆ, ನೀವು ಕಡಾಖಂಡಿತವಾಗಿ ಇಂಜಿನಿಯರಿಂಗೇ ಮಾಡ್ತೀನಿ, ಆರ್ಕಿಟೆಕ್ಚರೇ ಮಾಡ್ತೀನಿ, ಟೆಕ್ನಿಕಲ್ ಕೋರ್ಸ್ಗಳನ್ನೇ ಮಾಡ್ತೀನಿ ಅಂತ ನಿರ್ಧಾರ ಮಾಡಿದಾಗ ಮಾತ್ರ. ಒಂದು ವೇಳೆ ನೀವು ಮುಂದೆ ಪಿ ಯು ಸಿ ಆದಮೇಲೆ ವೈದ್ಯಕೀಯ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಮಾತ್ರ B Tech, B S C agriculture, B S C horticulture, forestry, sericulture, medical, dental ಈ ರೀತಿ ಏನಾದರೂ ಕೋರ್ಸ್ಗಳಿಗೆ ಹೋಗಬೇಕು ಅಂದರೆ ಬಯಾಲಜಿ ಬೇಕಾಗುತ್ತೆ. ಹೀಗಾಗಿ ನೀವು ಪಿ ಸಿ ಎಂ ಬಿಯನ್ನು ಆಯ್ಕೆ ಮಾಡಲೇಬೇಕಾಗುತ್ತೆ. ಕಾಮರ್ಸ್ ವಾಣಿಜ್ಯ. ಇದು ಅರ್ಥಶಾಸ್ತ್ರ, ಅಕೌಂಟೆನ್ಸಿ, ಬಿಸಿನೆಸ್ ಸ್ಟ್ಯಾಟಿಸ್ಟಿಕ್ಸ್, ಟ್ಯಾಕ್ಸೇಷನ್ ಈ ರೀತಿ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರುವವರು ಕಾಮರ್ಸ್ ತಗೋಬೋದು. ಇದು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ, ಲೆಕ್ಕಾಚಾರಗಳ ಕ್ಷೇತ್ರಗಳಲ್ಲಿ, ಅಕೌಂಟಿಂಗ್ನಲ್ಲಿ, ಹಣಕಾಸು ಸಲಹೆಗಾರರಾಗಿ, ಚಾರ್ಟೆಡ್ ಅಕೌಂಟೆಂಟ್ ಆಗಿ ಇಲ್ಲೆಲ್ಲ ಮುಂದುವರಿಯೋಕ್ಕೆ ಅವಕಾಶ ಕೊಡುತ್ತೆ. ಮ್ಯಾನೇಜ್ಮೆಂಟ್ ಕ್ಷೇತ್ರದಲ್ಲಿ ಆಸಕ್ತಿ ಇರುವವರು ಕೂಡ ಕಾಮರ್ಸನ್ನು ಪಿ ಯುನಲ್ಲಿ ಆಯ್ಕೆ ಮಾಡಿಕೊಳ್ಳಬಹುದು. ಇದರಲ್ಲಿ ಮುಖ್ಯವಾಗಿ ಅಕೌಂಟ್ಸ್ ಮತ್ತು ಬಿಸಿನೆಸ್ ಸ್ಟಡೀಸ್ ಅನ್ನೋ ಎರಡು ಕಾಮನ್ ಸಬ್ಜೆಕ್ಟ್ ಬರುತ್ತೆ. ಉಳಿದಂತೆ ಇನ್ನೆರಡು ಸಬ್ಜೆಕ್ಟ್ಗಳಿಗೆ ನೀವು ಮ್ಯಾಥ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ತಗೋಬೋದು, ಅಥವಾ ಎಕನಾಮಿಕ್ಸ್ ಮತ್ತು ಸ್ಟ್ಯಾಟಿಸ್ಟಿಕ್ಸ್ ತಗೋಬೋದು, ಅಥವಾ ಎಕನಾಮಿಕ್ಸ್ ಮತ್ತು ಮ್ಯಾಥ್ಸ್ ತಗೋಬೋದು, ಅಥವಾ ಎಕನಾಮಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ತಗೋಬೋದು, ಅಥವಾ ಸ್ಟ್ಯಾಟಿಸ್ಟಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ತಗೋಬೋದು. ಇಲ್ಲಿ ಮ್ಯಾಥ್ಸ್ ಅಂದರೆ ಬೇಸಿಕ್ ಮ್ಯಾಥ್ಸ್. ಕಾಮರ್ಸ್ ತಗೊಂಡು ನೀವು ಕ್ಲಾಟ್ ಬರೆದು ಲಾ ಜಾಯ್ನ್ ಆಗಬಹುದು, ಎಸ್ ಐ ಪಿ ಬರೆದು ಕಂಪನಿ ಸೆಕ್ರೆಟರಿ ಆಗಬಹುದು, ಅಥವಾ ಸಿ ಪಿ ಟಿ ಬರೆದು ಚಾರ್ಟೆಡ್ ಅಕೌಂಟೆಂಟ್ ಆಗಬಹುದು. ಇದರ ಜೊತೆಗೆ investment banker, stock market analyst, trade analyst ಕೂಡ ಆಗೋಕ್ಕೆ ಅವಕಾಶವಿದೆ. ಆರ್ಟ್ಸ್ ಕಲಾ, ಭಾಷಾ ವಿಚಾರಗಳಲ್ಲಿ ಆಸಕ್ತಿ ಇರುವವರು, ಹ್ಯೂಮನ್ ಇಂಟ್ರೆಸ್ಟ್ ಅಥವಾ ಮಾನವ ಸಾಹಿತ್ಯ ಹೊಂದಿರುವ ವಿಚಾರಗಳ ಬಗ್ಗೆ ಅಧ್ಯಯನ ಮಾಡಬೇಕು ಅನ್ನೋರು, ಈ ಹ್ಯುಮ್ಯಾನಿಟೀಸ್ ಅನ್ನು ಕಲಿಯಬೇಕು ಅನ್ನೋರು, ಎಕನಾಮಿಸ್ಟ್, ಸೈಕಾಲಜಿಸ್ಟ್ ಆಗಬೇಕು ಅನ್ನೋರು, ಅಥವಾ ಪಿ ಯು ಸಿ ನಂತರ ಪತ್ರಿಕೋದ್ಯಮ ಮಾಡಬೇಕು ಅನ್ನೋರು ಆರ್ಟ್ಸ್ ತಗೋಬೋದು. ಜೊತೆಗೆ ಮ್ಯಾನ್ ಮ್ಯಾನೇಜ್ಮೆಂಟ್ ಅಂದರೆ ಇಂಟರ್ ಪರ್ಸನ್ ಜನರ ನಡುವಿನ ಸಂಬಂಧಗಳನ್ನು ಸ್ಟಡಿ ಮಾಡುವವರು, ಈ ಎಚ್ ಆರ್ ಎಲ್ ಆಗ ಬಯಸುವವರು ಕೂಡ ಆರ್ಟ್ಸ್ ತಗೋಬೋದು. ಇದರಲ್ಲಿ ಮುಖ್ಯವಾಗಿ ಹಿಸ್ಟ್ರಿ ಅಂದರೆ ಇತಿಹಾಸ, ಎಕನಾಮಿಕ್ಸ್ ಅಂದರೆ ಅರ್ಥಶಾಸ್ತ್ರ ಮುಖ್ಯ ಸಬ್ಜೆಕ್ಟ್ಗಳಾಗಿರ್ತವೆ. ಇದರ ಜೊತೆಗೆ ನೀವು ಸೋಷಿಯಾಲಜಿ ಮತ್ತು ಪೊಲಿಟಿಕಲ್ ಸೈನ್ಸ್ ಅಥವಾ ಸೋಷಿಯಾಲಜಿ ಮತ್ತು ಆಪ್ಷನಲ್ ಕನ್ನಡ ಅಥವಾ ಪೊಲಿಟಿಕಲ್ ಸೈನ್ಸ್ ಮತ್ತು ಸೈಕಾಲಜಿ ಅಥವಾ ಸೋಷಿಯಾಲಜಿ ಮತ್ತು ಸೈಕಾಲಜಿ ಅಥವಾ ಜಿಯೋಗ್ರಫಿ ಮತ್ತು ಸೋಷಿಯಾಲಜಿ ಅಥವಾ ಜಿಯೋಗ್ರಫಿ ಮತ್ತು ಪೊಲಿಟಿಕಲ್ ಸೈನ್ಸ್ ಅಥವಾ ಸೋಷಿಯಾಲಜಿ ಮತ್ತು ಲಾಜಿಕ್ ಅಥವಾ ಆಪ್ಷನಲ್ ಕನ್ನಡ ಮತ್ತು ಹಿಂದೂಸ್ತಾನಿ ಸಂಗೀತ, ಇಂಗ್ಲೀಷ್ ಈ ರೀತಿ ಡಿಫರೆಂಟ್ ಕಾಂಬಿನೇಷನ್ಗಳನ್ನು ಸ್ಟಡಿ ಮಾಡಬಹುದು. ಆರ್ಟ್ಸ್ ತಗೊಂಡು ನೀವು ಲಾ ಅಥವಾ ಕಾನೂನು, ಭಾಷಾ ಅಧ್ಯಯನ, journalism, communication, hotel management, arts and ಡಿಸೈನ್ನಂತಹ ಹತ್ತು ಹಲವಾರು ಫೀಲ್ಡ್ಗೆ ಕೂಡ ಮುಖ ಮಾಡಬಹುದು. ಈ ಸಬ್ಜೆಕ್ಟ್ ತಗೊಳ್ಳುವುದರಿಂದ ನೀವು contract writer, private attorney, psychologist, flight attendant, event manager, journalist ಎಲ್ಲ ಕ್ಷೇತ್ರಗಳಿಗೆ ಹೋಗೋಕ್ಕೆ ಅವಕಾಶಗಳು ಓಪನ್ ಆಗೋಕ್ಕೆ ಸಾಧ್ಯತೆ ಇರುತ್ತೆ. ಡಿಪ್ಲೊಮಾ ಕೋರ್ಸ್ಗಳು. ಎಸ್ ಎಸ್ ಎಲ್ ಸಿ ನಂತರ ನೀವು ಡಿಪ್ಲೊಮಾ ಮಾಡುವುದಕ್ಕೂ ಅವಕಾಶವಿದೆ. ಇದನ್ನು ಪಾಲಿಟೆಕ್ನಿಕ್ ಕೋರ್ಸ್ ಅಂತ ಕರೆಯುತ್ತಾರೆ. ಇದೊಂಥರ ಸರ್ಟಿಫಿಕೇಷನ್ ಕೋರ್ಸ್ ಇದ್ದ ಹಾಗೆ. ಪಿ ಯು ಸಿನಂತೆ ವಾಸ್ಟಾಗಿ ಅಥವಾ ಸಮಗ್ರವಾಗಿ ಎಲ್ಲವನ್ನು ನಿಮ್ಮ ತಲೆಗೆ ತುರುಕದೆ ಆಯಾ ಕೋರ್ಸ್ಗೆ ಏನು ಬೇಕೋ ಆ ಬೇಸಿಕನ್ನು ಹೇಳಿಕೊಡ್ತಾ ಇರುತ್ತೆ. ಈಗ ಇಂಜಿನಿಯರಿಂಗ್ ಡಿಪ್ಲೊಮಾ ಕೋರ್ಸ್ಗಳು ಕೂಡ ಲಭ್ಯವಿವೆ. ಸಾಮಾನ್ಯವಾಗಿ ಮೂರು ವರ್ಷಗಳ ಕೋರ್ಸ್ ಆಗಿರುತ್ತೆ. ನೇರವಾಗಿ ಡಿಪ್ಲೊಮಾ ನಂತರವೂ ಕೂಡ ಹಲವಾರು ಉದ್ಯೋಗಾವಕಾಶಗಳಿರುತ್ತವೆ. ಕರ್ನಾಟಕದಲ್ಲಿ ಈಗ ಎಂಟು ಡಿಪ್ಲೊಮಾ ಕೋರ್ಸ್ಗಳಿವೆ. Automation and robotics, cloud computing and big data, food processing and preservation, travel and tourism, cyber security, ನಿರ್ದೇಶನ ಮತ್ತು ಚಿತ್ರಕಥೆ ರಚನೆ, ಟಿವಿ ಕಾರ್ಯಕ್ರಮಗಳ ನಿರ್ಮಾಣ, cyber physical systems security, alternative energy technology ಈ ರೀತಿಯ ಕೋರ್ಸ್ಗಳು ಲಭ್ಯ ಇರ್ತವೆ. ಇನ್ನು ಅಲ್ಪಾವಧಿಯ ಕೋರ್ಸ್ಗಳು ಕೂಡ ಇರ್ತವೆ. Diploma in computer application, web designing certificate courses, digital marketing, diploma and two D and three D animation, programming language certificate courses. ಈ ಕೋರ್ಸ್ಗಳನ್ನು ಕೂಡ ನೀವು ಟ್ರೈ ಮಾಡ್ಬೋದು. ಇವೆಲ್ಲ ಸದ್ಯ ಬಹಳ ಬೇಡಿಕೆಯಲ್ಲಿರುವ ಕ್ಷೇತ್ರಗಳು. ಅದರಲ್ಲೂ ಕೂಡ ಅನಿಮೇಷನ್ ಆ್ಯಂಡ್ ವಿಡಿಯೋ ಎಡಿಟಿಂಗ್ಗೆ ಸಂಬಂಧಪಟ್ಟಂಥ ಕೋರ್ಸ್ಗಳು ಪಿ ಯು ಸಿ ಆದಮೇಲೆ ಮಾಡಿದರೂ ಕೂಡ ಉತ್ತಮ ಉದ್ಯೋಗಾವಕಾಶಗಳಿಗೆ ನಿಮಗೆ ಬಾಗಿಲನ್ನು ಓಪನ್ ಮಾಡುವ ಚಾನ್ಸಸ್ ಇರುತ್ತೆ. ಅದರಲ್ಲೂ ಒಂದೆರಡು ತಿಂಗಳು, ಮೂರು ತಿಂಗಳು ಮಾಡುವುದಕ್ಕಿಂತ ಹೆಚ್ಚಾಗಿ ಒಂದೆರಡು ವರ್ಷದ ಡೀಟೇಲ್ ಆಗಿರುವ ಕೋರ್ಸ್ಗಳನ್ನು ಮಾಡಿದರೆ ಆ ರೀತಿ ಅನಿಮೇಷನ್ ಆ್ಯಂಡ್ ವಿಡಿಯೋ ಎಡಿಟಿಂಗ್ ಕೋರ್ಸ್ಗಳನ್ನು ಕೊಡುವಂಥ ಇನ್ಸ್ಟಿಟ್ಯೂಷನ್ಸ್ ಇವೆ. ನೀವು ಚೆಕ್ ಮಾಡಿ, ಒಳ್ಳೆಯ ಅವಕಾಶಗಳು ಸಿಗುತ್ತೆ. ಹೀಗೆ ಹಲವು ಅಲ್ಪಾವಧಿಯ ಕೋರ್ಸ್ಗಳನ್ನು ಆಯ್ಕೆ ಮಾಡಿಕೊಂಡು ಅಧ್ಯಯನ ಮಾಡಬಹುದು. ಅರೆ ವೈದ್ಯಕೀಯ ಕೋರ್ಸ್ಗಳು. ಮೆಡಿಕಲ್ನಲ್ಲಿ ಇಂಟ್ರೆಸ್ಟ್ ಇದೆ, ಆದರೆ ಡಾಕ್ಟರ್ ಆಗಬೇಕು ಅಂತ ಏನಿಲ್ಲ ಅನ್ನೋರು ಅರೆ ವೈದ್ಯಕೀಯ ಕೋರ್ಸ್ಗಳನ್ನು ಮಾಡಬಹುದು. ಇದರಲ್ಲಿ diploma in medical laboratory technology ಅಂದರೆ lab technician, diploma in medical imaging technology, diploma in health inspector, diploma in medical records technology ಈ ರೀತಿ ಹಲವಾರು ಆಪ್ಷನ್ಸ್ ಇವೆ. ಮಹಿಳೆಯರಿಗೆ ಆಯ್ಕೆಗಳು ಏನಿವೆ ಅಂತ ನೋಡಿದರೆ ಈ ಎಲ್ಲ ಆಯ್ಕೆಗಳು ಮಹಿಳೆಯರು ಕೂಡ ಮಾಡಬಹುದು. ಹುಡುಗಿಯರಿಗೆ ಕೆಲವೊಂದು ಉದ್ದೇಶವಾದ ಕೋರ್ಸ್ಗಳು ಕೂಡ ಇವೆ. ಹುಡುಗರು ಮಾಡಬಾರ್ದು ಅಂತ ಏನಿಲ್ಲ. ಸಾಮಾನ್ಯವಾಗಿ ಈ ವೃತ್ತಿಗಳು ಹುಡುಗಿಯರಿಗೆ ಜಾಸ್ತಿ ಸೂಟ್ ಆಗುತ್ತೆ. ಆದ್ದರಿಂದ ಹುಡುಗಿಯರಿಗೆ ಸಪ್ರೇಟಾಗಿ ಮೆನ್ಷನ್ ಮಾಡ್ತಾ ಇದ್ದೀವಿ. ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್ ಡಿಪ್ಲೊಮಾ ಮೂರು ವರ್ಷದ ಕೋರ್ಸ್, ಡಿಪ್ಲೊಮಾ ಇನ್ ಅಗ್ರಿಕಲ್ಚರ್ ಎರಡು ವರ್ಷದ ಕೋರ್ಸ್, ಗೃಹ ವಿಜ್ಞಾನದಲ್ಲಿ ಡಿಪ್ಲೊಮಾ ಒಂದರಿಂದ ಎರಡು ವರ್ಷಗಳ ಕೋರ್ಸ್, ಇವೆಂಟ್ ಮ್ಯಾನೇಜ್ಮೆಂಟ್ ಡಿಪ್ಲೊಮಾ ಆರರಿಂದ ಒಂದು ವರ್ಷದ ಕೋರ್ಸ್, ಯೋಗದಲ್ಲಿ ಡಿಪ್ಲೊಮಾ ಆರು ತಿಂಗಳಿನಿಂದ ಒಂದು ವರ್ಷದ course, diploma in computer science ಮೂರು ವರ್ಷಗಳ ಕೋರ್ಸ್, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನದಲ್ಲಿ ಡಿಪ್ಲೊಮಾ ಎರಡರಿಂದ ಮೂರು ವರ್ಷದ ಕೋರ್ಸ್, ಕಾಸ್ಮೆಟಾಲಜಿಯಲ್ಲಿ ಡಿಪ್ಲೊಮಾ ಆರು ತಿಂಗಳಿನಿಂದ ಒಂದು ವರ್ಷದ ಕೋರ್ಸ್, ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಮೂರು ವರ್ಷಗಳ ಕೋರ್ಸ್, ಗಾರ್ಮೆಂಟ್ ಟೆಕ್ನಾಲಜಿಯಲ್ಲಿ ಡಿಪ್ಲೊಮಾ ಎರಡರಿಂದ ಮೂರು ವರ್ಷದ course, diploma in aeronautical engineering ಎರಡರಿಂದ ಮೂರು ವರ್ಷದ ಕೋರ್ಸ್, ಡಿಪ್ಲೊಮಾ ಇನ್ ಬಯೋಟೆಕ್ನಾಲಜಿ ಮೂರು ವರ್ಷದ ಕೋರ್ಸ್, ಫೈನ್ ಆರ್ಟ್ಸ್ ಡಿಪ್ಲೊಮಾ ಒಂದು ವರ್ಷದ course, diploma in nursing care assistant. ಈ ರೀತಿ ಹುಡುಗಿಯರಿಗೆ ಹತ್ತು ಹಲವಾರು ಕೋರ್ಸ್ಗಳಿವೆ. ಇನ್ನು I T I industrial training institute, ಇದು ಡಿಪ್ಲೊಮಾಗಿಂತಲೂ ಸ್ಪೆಸಿಫಿಕ್. ಯಾವ ಕೆಲಸಕ್ಕೆ ಏನು ಕಲಿಯಬೇಕು ಅದನ್ನಷ್ಟನ್ನೇ ಕಲಿಸುವಂಥ ವ್ಯವಸ್ಥೆ ಇದು. ಇದರಲ್ಲಿ biotechnologist, electronic mechanic, excavator mechanic, carpenter, ಅಕ್ಕಸಾಲಿಗ, engine fitter, ಮೇಸ್ತ್ರಿ, plumber, sheet metal worker, technician ಹೀಗೆ ನೂರಾರು ಆಯ್ಕೆಗಳು I T ಐನಲ್ಲೂ ಕೂಡ ಲಭ್ಯವಿವೆ. ಇದಾಗಿತ್ತು ಎಸ್ ಎಸ್ ಎಲ್ ಸಿ ನಂತರ ಒಂದಷ್ಟು ಸಲಹೆ ನೀಡುವ ಪ್ರಯತ್ನ ಎಂದು ಹೇಳಿ ವಿಡಿಯೋನ ಮುಗಿಸುತ್ತಿದ್ದೇನೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಈ ಥರ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you so much.